ಬಸವಣ್ಣ ಭಾರತದ ಮಹಾನ್ ತತ್ವಜ್ಞಾನಿ, ಸಮಾಜ ನಿರ್ಮಾತೃ, ಮಾನವ ಹಕ್ಕುಗಳ ಪ್ರತಿಪಾದಕ, ದಮನಿತರ ಧ್ವನಿ. ಬಸವಣ್ಣನವರ ಹೆಸರಿನಲ್ಲಿ ಧರ್ಮ ಏಕೆ ಬೇಕು? ಜಗತ್ತು ಬಸವಣ್ಣನವರನ್ನು ನಂಬುತ್ತದೆ, ಜಾತಿ ಸಂಘಟನೆಗಳನ್ನು ನಂಬುವುದಿಲ್ಲ. ಬಸವಣ್ಣ ಯುಗಪುರುಷ, ವಿಶ್ವದ ತತ್ವಜ್ಞಾನಿಗಳ ಪಟ್ಟಿಯಲ್ಲಿದ್ದಾರೆ. ಬಸವಣ್ಣನವರು ವಿಶ್ವ ಮಾನವ ಸಂದೇಶಗಳನ್ನು ಕೊಟ್ಟಿದ್ದಾರೆ. ವಿಶ್ವವು ಬಸವಣ್ಣನವರನ್ನು ಗುರುತಿಸಿದೆ. ಬಸವಣ್ಣ ಭಾರತೀಯ ಸಮಾಜ ಮತ್ತು ವಿಶ್ವ ಸಮಾಜದ ನ್ಯೂನತೆಗಳಿಗೆ ಪರಿಹಾರವನ್ನ ಕೊಟ್ಟಿದ್ದಾರೆ. ಸಮಾಜವು ಒಪ್ಪಿಕೊಂಡಿದೆ. ನಿರ್ಲಕ್ಷಿತ, ಶೋಷಿತ, ಹಿಂದುಳಿದ ವರ್ಗಗಳ ಮುಖಂಡರ ನೇತೃತ್ವದಲ್ಲಿ ಅನುಭವ ಮಂಟಪ ಎನ್ನುವ ಸಮಾಜೋಧಾರ್ಮಿಕ ಸಂಸ್ಥೆಯನ್ನು ಕಟ್ಟಿ ಎಲ್ಲರಿಗೂ ಧರ್ಮ ಶಿಕ್ಷಣವನ್ನ ನೀಡಿದ್ದಾರೆ. ಬಸವಣ್ಣ ವೈಜ್ಞಾನಿಕ, ವೈಚಾರಿಕ, ಪ್ರಗತಿಪರ ಚಿಂತಕರೆಂಬುದು ವಿಶ್ವಕ್ಕೆ ಮತ್ತೊಮ್ಮೆ ತಿಳಿಸುವ ಅಗತ್ಯವಿಲ್ಲ. ಬಸವಣ್ಣ ರಾಷ್ಟ್ರೀಯ ಅನಿಷ್ಟಗಳಾದ ಜಾತಿ, ವರ್ಗ, ವರ್ಣ, ಮೌಢ್ಯ, ಸೂತಕ, ಮಡಿವಂತಿಕೆಗಳನ್ನು ವಿರೋಧಿಸಿ ಮಾನವತಾವಾದದ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ತಂದುಕೊಟ್ಟಿರುವುದು ದಕ್ಷಿಣ ಭಾರತದ ಎಲ್ಲ ಜಾತಿ ಮುಖಂಡರಿಗೆ ಮತ್ತು ಸಂಘ ಸಂಸ್ಥೆಗಳಿಗೆ ತಿಳಿದಿರುವ ವಿಷಯವಾಗಿದೆ. ಹಿಂದುಳಿದ, ಅಸ್ಪೃಶ್ಯ, ಶೋಷಿತ ಸಮುದಾಯದವರು ಯಾವುದೇ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಮಾಡುವಾಗ ಬ್ಯಾನರ್ಗಳಲ್ಲಿ ಬಸವಣ್ಣನವರ ಭಾವಚಿತ್ರವನ್ನು ಕಡ್ಡಾಯವಾಗಿ ಹಾಕುತ್ತಾರೆ. ಜಾಗತಿಕ ಮಟ್ಟದ ತತ್ವಜ್ಞಾನಿಗಳು ಮತ್ತು ಇತಿಹಾಸಕಾರರು ಬಸವಣ್ಣನವರನ್ನು ಭಾರತದ ಒಬ್ಬ ಶ್ರೇಷ್ಠ ಧರ್ಮ ಮತ್ತು ಸಮಾಜವಾದದ ಪ್ರವಾದಿ ಎಂದು ಪರಿಗಣಿಸಿದ್ದಾರೆ. ಮಾನವನ ಸ್ವಾತಂತ್ರ್ಯ ಮತ್ತು ಹಕ್ಕುಗಳ ರಕ್ಷಣೆಯನ್ನು ಜಗತ್ತಿನಲ್ಲಿ ಸಂವಿಧಾನದತ್ತ ಮಾಡಲಾಗಿದೆ. ಇದನ್ನು ಮ್ಯಾಗ್ನಾ ಕಾರ್ಟ್ ಎನ್ನುತ್ತಾರೆ. ಇದಕ್ಕೆ ನಾಂದಿ ಹಾಡಿದ್ದು 1215ನೇ ಇಸವಿಯಲ್ಲಿ ಇಂಗ್ಲೆಂಡಿನಲ್ಲಿ. ಇದು ಮಾನವ ಹಕ್ಕುಗಳ ಮಹಾಸನ್ನದು.
ಈ ಸನ್ನದುಗೆ
798 ವರ್ಷಗಳಾಗಿವೆ. ಇದೇ ಮಾನವ ಹಕ್ಕು ಸನ್ನದನ್ನು ಬಸವಣ್ಣನವರು 900 ವರ್ಷಗಳ ಹಿಂದೆ ಹೇಳಿರುವುದನ್ನು ವಿಶ್ವಸಂಸ್ಥೆ ಗಮನಿಸಿದೆ. ಈ ವಿಚಾರವನ್ನು ಭಾರತದ ಪ್ರಧಾನಿ ಉಲ್ಲೇಖ ಮಾಡಿದ್ದಾರೆ. ಜಾಗತಿಕ ವಿಶ್ವಧರ್ಮಗಳಾದ ಕುರಾನ್ ಮತ್ತು ಕ್ರಿಶ್ಚಿಯನ್ ಧರ್ಮಗಳು ನಿರಾಕಾರ ದೇವನನ್ನು ಏಕೈಕ ದೇವರೆಂದು ಹೇಳಿರುವ ರೀತಿಯಲ್ಲಿಯೇ ಭಾರತದಲ್ಲಿ ಬಸವಣ್ಣನವರು ನಿರಾಕಾರ ಶಿವನನ್ನು ಏಕೈಕ ದೇವರೆಂದು ಹೇಳುವ ಮೂಲಕ ವಿಶ್ವ ಪ್ರವಾದಿಗಳ ಸಾಲಿಗೆ ಸೇರುತ್ತಾರೆ.
ಪ್ರಜಾಪ್ರಭುತ್ವ ಮಾದರಿಯ ಶೂನ್ಯಪೀಠ ಎನ್ನುವ ಸಭಾಧ್ಯಕ್ಷರ ಪೀಠ ಸ್ಥಾಪಿಸಿ ಮಹಾನ್ ತತ್ವಜ್ಞಾನಿಯಾದ ಅಲ್ಲಮ ಪ್ರಭುಗಳ ಸಭಾಧ್ಯಕ್ಷತೆಯಲ್ಲಿ ಸಾಮಾಜಿಕ, ಧಾರ್ಮಿಕ, ಆರ್ಥಿಕ, ಶೈಕ್ಷಣಿಕ ಚರ್ಚೆಗಳನ್ನು ಮಾಡಲು ಎಲ್ಲ ಜಾತಿ ಜನಾಂಗದ ಮುಖಂಡರಿಗೆ ವಾಕ್ ಸ್ವಾತಂತ್ರ್ಯದ ಹಕ್ಕನ್ನು ಮೊದಲ ಬಾರಿಗೆ ಭಾರತದಲ್ಲಿ BASAVANNA ನೀಡಿದರು. ಮಾನವ ಹಕ್ಕುಗಳನ್ನು, ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ಭಾರತದಲ್ಲಿ BASAVANNAನವರು ಮೊಟ್ಟ ಮೊದಲ ಬಾರಿಗೆ ಜಾರಿಗೆ ತಂದಿದ್ರು. ಸ್ತ್ರೀ ಸ್ವಾತಂತ್ರ್ಯ ಮತ್ತು ಸ್ತ್ರೀ ಘನತೆಯನ್ನು ಪ್ರತಿಪಾದಿಸಿದ ಮೊದಲ ಧಾರ್ಮಿಕ ನಾಯಕ BASAVANNA. ಭಾರತ ದೇಶದಲ್ಲಿ ಸಮಾಜವಾದಿ ಪ್ರಜಾಪ್ರಭುತ್ವದ ಮೊದಲ ಕನಸುಗಾರ BASAVANNA.